ತೋರಿಸ್ತಾ ಇರುವಂತಹದ್ದು ಸೂರ್ಯಕಾಂತಿ ಬೀಜದ ಒಂದು ಪ್ರಾತ್ಯಕ್ಷಿಕೆಯನ್ನ. ಹಾಗೇನೆ ಇಲ್ಲಿ ಸಾಕಷ್ಟು ಆ, ಉದಾಹರಣೆಗಳ ಮೂಲಕ ಕೂಡ ರೈತರಿಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಯಾವ ರೀತಿಯಾಗಿ ತಮ್ಮ ಬೇಸಾಯವನ್ನ ಆ, ಅದ್ಭುತವಾಗಿ ಮಾಡಬಹುದು, ಯಾವ ರೀತಿಯಾಗಿ ತಮ್ಮ ಬೇಸಾಯವನ್ನ ಅಭಿವೃದ್ಧಿ ಪಡಿಸ್ಕೋಬಹುದು, ಯಾವ ರೀತಿಯ ಹೊಸ ತಂತ್ರಜ್ಞಾನವನ್ನ ಅವರು ಅಳವಡಿಸ್ಕೋಬಹುದು, ಇದೆಲ್ಲವನ್ನು ಕೂಡ ಇವತ್ತಿನ ಕೃಷಿ ಮೇಳದಲ್ಲಿ ರೈತರಿಗೆ ಕೊಡ್ತಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಆ ನಮ್ಗೆಲ್ಲ ಗೊತ್ತಿರಬಹುದು, ಈ ಜಿ ಕೆ ವಿ ಕೆಲೇನೆ ಕೃಷಿ ವಿಶ್ವವಿದ್ಯಾನಿಲಯ ಇರುವಂತಹದ್ದು. ಇಲ್ಲಿ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ರೈತರು ಇಲ್ಲಿಗೆ ಆಗಮಿಸ್ತಾರೆ. ಹಾಗೆ ತಮಗೆ ಬೇಕಾದಂತಹ ಆ ಒಂದು ಇನ್ಫಾರ್ಮೇಶನ್ ಅನ್ನ ಕೂಡ ಇಲ್ಲಿ ತಗೊಂಡು ಹೋಗ್ತಾರೆ. ನಾವೀಗ ನೋಡ್ತಾ ಇದ್ವಿ ಆ ಸೂರ್ಯಕಾಂತಿ ಆ, ಪ್ರಾತ್ಯಕ್ಷಿಕೆ. ಹಾಗೇನೆ ಇಲ್ಲಿ ಆ ರಾಗಿಯನ್ನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರಾಗಿಯನ್ನ ಹೆಚ್ಚಾಗಿ ಬೆಳೀತಾರೆ. ಆ, ಅದರ ಒಂದು ಆ, ಪ್ರಾತ್ಯಕ್ಷಿಕೆಯನ್ನ ಕೂಡ ನೋಡ್ತಾ ಇದ್ವಿ. ಈಗಂತೂ ಸಿರಿಧಾನ್ಯಗಳಿಗೆ ವಿಶೇಷವಾದಂತಹ ಮಹತ್ವನೇ ಇದೆ. ಅದ್ರ ಬಗ್ಗೆ ವಿಶೇಷವಾದಂತಹ ನಾಲೆಡ್ಜ್ ಅನ್ನ ಕೂಡ ಬೆಳೆಸ್ತಾ ಇದ್ದಾರೆ ರೈತರಿಗೆ ಅಂತ. ಇಲ್ಲಿ ನೋಡ್ತಾ ಇರೋದು ನಾವು ಸಾಮೆಯನ್ನ ಬೆಳೆಸಿರುವಂತಹದ್ದು. ಆ ಇಲ್ಲಿ ನೋಡ್ಬೋದು ನಾವು ಆ, ಎಷ್ಟು ಅದ್ಭುತವಾಗಿ ಸಾಮೆ ಬೆಳೆಯನ್ನ ಬೆಳೆದು ತೋರಿಸಿದ್ದಾರೆ ಅಂತ. ಆ, ಹೀಗೆ ರೈತರಿಗೆ ಬೇಕಾದಂತಹ ಆ, ಒಂದು ವಿಶೇಷ ಆ ಇನ್ಫಾರ್ಮೇಶನ್ ನಮ್ಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನವಣೆ ಬೆಳೆದಿದ್ದಾರೆ. ಈ ನವಣೆಯ ಒಂದು ಪ್ರಾತ್ಯಕ್ಷಿಕೆಯನ್ನ ಕೂಡ ನೋಡ್ತಾ ಇದ್ವಿ. ಇಲ್ಲಿ ವಿಶೇಷವಾಗಿ ಬೀಜಗಳು, ಗೊಬ್ಬರ, ಹಾಗೇನೆ ಸಾವಯವ ಕೃಷಿ ಮುಖಾಂತರ ಯಾವ ರೀತಿಯಾಗಿ ರೈತರು ತಮ್ಮ ಆ, ಕೃಷಿಯನ್ನ ಅಭಿವೃದ್ಧಿ ಪಡಿಸ್ಕೋಬಹುದು ಅನ್ನೋದನ್ನ ಕೂಡ ತೋರಿಸ್ಕೊಡ್ತಾ ಇದ್ವಿ, ಆ, ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನೋಡ್ತಾ ಇದೀವಿ ನಾವು ಊದಲು. ಊದಲು ಸಿರಿಧಾನ್ಯಗಳಲ್ಲಿ ತುಂಬಾನೇ ಪ್ರಮುಖವಾದಂತಹ ಸಿರಿಧಾನ್ಯ. ಅದರ ಒಂದು ಪ್ರಾತ್ಯಕ್ಷಿಕೆಯನ್ನ ನಾವಿಲ್ಲಿ ಕಾಣ್ತಾ ಇದ್ವಿ. ಹಾಗೇನೆ ಅದನ್ನ ಆ ಯಾವ ರೀತಿಯಾಗಿ ಎಷ್ಟು ಅವಧಿ ತಗೊಳುತ್ತೆ, ಇಳುವರಿ ಯಾವ ರೀತಿಯಾಗಿ ಬರುತ್ತೆ, ಹಾಗೆ ಆ ಅದು ಯಾವ ರೀತಿಯ ಒಂದು ಬೆಲೆ, ಇದೆಲ್ಲವನ್ನು ಕೂಡ ಇವತ್ತಿನ ಒಂದು ಕೃಷಿ ಮೇಳದಲ್ಲಿ ರೈತರಿಗೆ ಆ, ತೋರಿಸ್ಕೊಡ್ತಾರೆ. ನಾವಿಲ್ಲಿ ನೋಡ್ತಾ ಇರೋದು ಕೊರಳೆ. ಆ ಸಿರಿಧಾನ್ಯಗಳಲ್ಲಿ ಕೊರಳೆ ಯಾವ ರೀತಿಯಾಗಿ ಆ ಬೆಳೀತಾ ಯಾವ ರೀತಿಯಾಗಿ ಬೆಳಿಬಹುದು ರೈತರು ಅನ್ನೋದನ್ನ ಕೂಡ ಇಲ್ಲಿ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸಿದ್ದಾರೆ. ಹಾಗೆ ಅದ್ರ ಬಗ್ಗೆ ವಿವರಣೆ ಕೂಡ ಕೊಡ್ತಾರೆ ರೈತರಿಗೆ. ಇನ್ನು ಸಿರಿಧಾನ್ಯಗಳಲ್ಲಿ ಮತ್ತೊಂದು ಯಾವುದು ಅಂದ್ರೆ ಬರುಗು. ಬರುಗು ಅನ್ನ ಕೂಡ ನಾವಿಲ್ಲಿ ತೋ- ನೋಡ್ಬೋದು. ಆ ಇದರ ಅವಧಿ ಬಂದು ಎಂಬತ್ತರಿಂದ ಎಂಬತ್ತೈದು ದಿನ- ದಿನಗಳು ಬರುತ್ತಂತೆ. ಆ ಅದು ಯಾವ ತಳಿ ಅದೆಲ್ಲ ಕೂಡ ರೈತರಿಗೆ ವಿವರಣೆಯನ್ನ ಕೊಡ್ತಾರೆ. ಇನ್ನು ಸಿರಿಧಾನ್ಯಗಳಲ್ಲಿ ನಾವು ಆ, ಮತ್ತೊಂದು ಸಿರಿಧಾನ್ಯ ಯಾವುದು ಅಂದ್ರೆ ಹಾರಕ. ಹಾರಕ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಇದೆ. ಯಾಕೆಂದ್ರೆ ನಮ್ಗೆಲ್ಲ ಗೊತ್ತು, ಆ ಒಂದು ಔಷಧಿ ಸಿಂಪಡಣೆಯ ಆಹಾರ ಸೇವನೆಯಿಂದ ಯಾವೆಲ್ಲ ಆ ಕಾಯಿಲೆಗಳು ಬರ್ತಾ ಇದಾವೆ, ಯಾವ ರೀತಿಯಾಗಿ ಆರೋಗ್ಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಅದು ನಮ್ಗೆ ಗೊತ್ತಿರುವಂತಹ ವಿಚ- ವಿಚಾರನೆ. ಆದ್ರೆ ಈ ಒಂದು ಸಿರಿಧಾನ್ಯಗಳು ಇದೆ ಅಲ್ವಾ, ಈ ಸಿರಿಧಾನ್ಯಗಳನ್ನ ತಗೊಳ್ಳೋದ್ರಿಂದ ಆ ಆರೋಗ್ಯಕ್ಕೆ ಯಾವ ರೀತಿಯಾಗಿ ಲಾಭಗಳಿದೆ ಅನ್ನೋ ಒಂದು ಅವೇರ್ನೆಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ಆ ಆ ರೀತಿಯ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ವರ್ಷ ತುಂಬಾನೇ ಅದ್ಭುತವಾಗಿ ಹಾರಕ, ನವಣೆ, ಊದಲು, ಆ ಸಾಮೆ, ಆ ನವಣೆ ಇಂತಹ ಸಿರಿಧಾನ್ಯಗಳನ್ನ ಯಾವ ರೀತಿಯಾಗಿ ಆ ರೈತರು ಬೆಳಿಬಹುದು ಅನ್ನೋದನ್ನ ಈ ಒಂದು ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸಿದ್ದಾರೆ. ಹಾಗೇನೆ ನಾವಿಲ್ಲಿ ನೋಡ್ತಾ ಇರುವಂತಹದ್ದು ಆ ಈ ಒಂದು ಎಳ್ಳೆಣ್ಣೆ ಅಂತೀವಲ್ವಾ, ಈ ಏ-